ತಗ ತಗ ಇಲ್ಲಿ ಕೊಡು, ಇಲ್ಲಿ ನೋಡಿ, ಇಲ್ಲಿ ವೀಡೆ ಎಣ್ಣೆ ಎಣ್ಣೆ ನೋಡ್ತೀರಿ, ಇಲ್ಲಿ ಕೊಡಿ, ನಾ ಹುಯ್ತೀನಿ ಎಣ್ಣೆ.
ಸಾಕು ಹೇಳು.
ಇದು ಎಷ್ಟು? ಒಂದು ಲೀಟ್ರ್ ಇರ್ಬೋದಾ ಗುರುವೆ?
ಹಾಂ, ಒಂದು ಲೀಟ್ರಿಗೆ ನೂರ ನೂರಿಪ್ಪತ್ತು ನೂರಿಪ್ಪತ್ತು
ಒಂದು ಲೀಟ್ರ್ ಇದೆಯಾ ತಾನೇ? ನೂರಿಪ್ಪತ್ತು ರೂಪಾಯಿ. ನೂರಿಪ್ಪತ್ತರ ಐನೂರು ರೂಪಾಯಿ ನಾನು ಕೊಡ್ತೀನಿ.
ಕೊಟ್ರಿ.
ಈ ಎಣ್ಣೆ ನಾನು ಹುಯ್ತಿದ್ದೀನಿ ನೋಡಿ.
ಎಲ್ಲಿಗೆ ಎಲ್ಲಿಗೆ ಒಯ್ಬೇಡಿ, ಈ ಕೆಳಗಡೆ ಒಯ್ಬೇಡಿ, ಕ್ಲೀನ್ ಮಾಡೋಕ್ಕಾಗಲ್ಲ.
ಹಾಂ, ಅಲ್ಲ ಅಲ್ಲ, ಮತ್ತೆ ಇನ್ನೆಲ್ಲಿ ಉಳ್ಬೇಕು ನೋಡು. ಈ ಎಣ್ಣೆ ಹಾಕಿ ಇಲ್ಲಿ ಕೇಳು, ಎಲ್ಲಿ ಇಲ್ಲೇ ಹುಯ್ತೀನಿ ಬಾ ಬಾ, ಇಲ್ಲಿ ತಗ, ವೀಡಿಯೋ ಮಾಡ್ಕೊ.
ಅಲ್ಲಿ ಅಲ್ಲಿ ಹಾಂ, ಮಾಡ್ಕೊಂತೀನಿ.
ಇದೇ ಎಣ್ಣೆ ನೀನು, ಏ ಇಲ್ಲಿ ಬಾರಪ್ಪ, ನೀನು ಇದೇ ಎಣ್ಣೆನ ವೀಡಿಯೋ ಮಾಡ್ಕೊ ನೀನು, ಬಾ ಬಾರಪ್ಪ, ಇಲ್ಲಿ ಮುಂದೆ ಬಾ ಬಾ, ನೀನು ವೀಡಿಯೋ ಮಾಡ್ಕೊಳ ತಗ.
ಏನು ಮಾಡಿ ಸರ್ ನೀವು ಸುಮ್ಮನೆ.
ಇದೇ ಹಾಂ, ಮತ್ತೆ ಇದಕ್ಕ ಇದಕ್ಕ ಬಾ, ಈ ಎಣ್ಣೆ ನೋಡ್ಕೊ ನೀನು.
ಅದಕ್ಕೆ ಯಾಕೆ ಹೋಯ್ತೀರ ಸರ್? ಅದಕ್ಕೆ ಒಯ್ಬೇಡಿ, ಆ ಕಡೆ ಒಯ್ಯಿ, ಇದಕ್ಕೆ ಅದಕ್ಕೆ ಆ ಕಡೆ ಕೆಳಕ್ಕೆ. ಹಾಂ,
ಈ ನೀನು ನೀನು ಮಾಡ್ಕೊಳಪ್ಪ. ಇನ್ನೂ ಕರಿಯ ಕೈ ಮಾಡ್ದಾನೆ ಹತ್ತು ಜನ ಇದ್ರೆ ಕರಿ ನೀನು. ಇದು ಎಣ್ಣೆನೇ ಏನಂತ ತಿಳ್ಕೊಳ್ಳಿ ಅವ್ರು, ತಿಳ್ಕೊಳ್ಳಿ. ನನ್ನ ಹತ್ರ ರಾಜಕೀಯ ಮಾಡಕ್ಕೆ ಬರ್ತೀಯ ಮಗನೇ ನೀನು. ತಗ ನೋಡಿಲ್ಲ, ಇದು ಎಣ್ಣೆನಾ? ಇದು ಎಣ್ಣೆನಾ? ನೀನು ನೋಡ ಬಾ, ಇಲ್ಲಿ ನಾನು ಸರ್ಕಲ್ ಅಂತ ತೋರಿಸ್ತೀನಿ.
ಚೂರು ಚೂರು ಹುಯ್ರಿ ಹೋಗ.
ಎಂತ ಸಾವು ಮಾರ್ರೆ ಚೇಪ.
ಹಾಂ,
ಆ ಸರ್ಕಲ್ ತಗೊಂಡೋಗ್ತಾರೆ ಬಸ್ ಸ್ಟಾಪಿಗೆ.
ಬಾ ಇಲ್ಲಿ, ಬಾ ಬಾ ಇಲ್ಲಿ, ಬಾ ಇಲ್ಲಿ.
ಆ ಎಣ್ಣೆ ಅದೇನೋ ಇದಾಯ್ತು ಇದಾಯ್ತು ಅಂತ. ರುಚಿ ಹಾ ರುಚಿಗೋಲ್ಡ್ ಬಳಸೋದು ನಾವು ಇಲ್ಲೇ ತೋರಿಸ್ತೀವಿ.
ಯಾವುದು ರುಚಿ ಗೋಲ್ಡ್ ಎಲ್ಲಿದ? ಇದು ರುಚಿ ಗೋಲ್ಡನ್ನ ಬಾರ ಇಲ್ಲಿ.
ಇಲ್ಲ, ಬರೀ ಪ್ಯಾಕೆಟ್ ಮಾತ್ರ.
ಹಾಂ, ಇದು ರುಚಿ ಗೋಲ್ಡನ್ನ ಇದೆ, ಬಾರ ಇಲ್ಲಿ.
ಹಾ
ಯಾವುದು ಇದು ರುಚಿ ಗೋಲ್ಡ? ನೀನು ಹೇಳ ಬಾರ, ನೀನು ಅವ್ನು ಬಂದು ಹೇಳಿ ಯಾವನವ ಸಾವ್ಕಾರ?
ಅಲ್ಲ, ಯಾವ ಸರ್ಕಾರ ಅಂತ
ಹಾಂ, ಬಾ, ನಾನು ಹೇಳ್ತಿದ್ದೀನಿ ಅಂತ ಹೇಳು. ಯಾವನಿಗೆ ಹೇಳ್ತಿದ್ದಾನವ? ನೀನು ಅಷ್ಟು ಗಾಂಚಲಿ ಮಾಡ್ತಾನೆ, ನಾನು ಮಾತಾಡಬಾರ್ದಾ?
ಇಲ್ಲ, ನೀವು ವಿಡಿಯೋ ಎಡಿಯೋತ್ತಿಗೆ ನಾನು ನೋಡಿದೆ.
ಹಾಂ,
ನಾನು ಆರ್ಡರ್ ಮಾಡೋತ್ತೆ ಬರೋತ್ತಿಗೆ ನೀವು ಹಿಂಗೆ ಇಟ್ಕೊಂಡಿದ್ರಿ, ನನಗೆ ಪಕ್ಕ ಗೊತ್ತಿತ್ತು ವಿಡಿಯೋ ಮಾಡ್ತಿದ್ದೀರಿ ಅಂತೇಳಿ.
ಪೂರ ಲೈಸೆನ್ಸ್ ಲೈಸೆನ್ಸ್ ತಗೋ ನೀನು. ನಾನು ಇಲ್ಲಿ ಕ್ಯಾನ್ಸಲ್, ಇಲ್ಲಿ ಕೇಳ ತಗಬರ ಕೇಳಗನ್ನ. ಅವನು ಯಾವನವ
ಅಲ್ಲ, ಅದೇನೋ ಲೈಸೆನ್ಸ್ ಏನೋ ಕೊಡ್ಬೇಕಂತ ನೋಡಿ ಯಾವ ನೀನು.
ಯಾವನವ ನನ್ನ ಹತ್ರ ಗಲಾಟೆ ಇದು ಮಾಡ್ತಾನೆ, ಗಾಂಚಲಿ ಮಾಡ್ತಾ ಇರ್ತಾನೆ.
ಇಲ್ಲ ಇಲ್ಲ,
ನನ್ನ ಮಕ್ಕಳ ನೀವು ಎಲ್ಲಿ ಇರ್ಬೇಕು ಅಲ್ಲೇ ಇರ್ಬೇಕಾ ನೀವು.
ಹೌದು,
ಎಲ್ಲಿ
ಹಾ,
ಎಲ್ಲರೂ ಆಲ್ ರೈಟ್.
ಯಾವನಿಗೆ ತಗೊಂಡು ನಾನು ಇದನ್ನು ಕೊಡಲ್ಲ, ನಾನು ಎಲ್ಲಿ ತಗೊಳ್ತೇನೆ ಹೇಳು? ಯಾರು ಕೊಡ್ಲಿಕ್ಕೆ ಕೇಳ್ಬೇಕಾ ಪೊಲೀಸ್? ಆ ಕೊಡ್ ಕೊಡ್ಬೇಕಾ? ಸರಿ ಆಯ್ತು ಬಿಡು. ಇದ್ರ ಮೇಲೆ ಅವ್ನು ನೋಡ್ಕೊಳ್ಳಿ ಅಷ್ಟು.
ಗುಡ್ಡಹಳ್ಳಿ ಗುಡ್ಡಹಳ್ಳಿ ಹೆಸರು ಸಂದೀಪ್ ಅಂತ, ಸಂದೀಪ್ ಅಣ್ಣ ಅಂತ.
ಹಾಂ, ಯಾರ? ನಾನು ಸಂದೀಪ್ ಅಂತ, ಸಂದೀಪ್ ಗುಡ್ಡಾಳ. ಅವ್ನು ಎಲ್ಲಿ ಬೇಕಾದ್ರೆ ಇದು ಮಾಡೋಕ್ಕಿಲ್ಲ, ನೋಡೋಣ ಅವನು.
ಅದು ಗುಡ್ಡಾಳ ಸಂದೀಪ್ ಅಣ್ಣ ಅಂತ ಯಾರು
ಹಾಂ, ಕೊಡ್ಬೇಕು ತಾನೆ ಕಂಪ್ಲೇಂಟ್ ಕೊಡ್ಬೇಕು ತಾನೆ?
ಕೊಡ್ಬೇಕಂತೆ ಕೊಡ್ಬೇಕಂತೆ ಕೊಡಕ್ಕೆ ಅಂತಾರೆ.
ಹಾಂ ಹಾಂ ಸರಿ ಸರಿ, ಓಕೆ, ಆಯ್ತು
ಸರಿ ಜಯಪ್ಪ. ಹಾಂ,
ಆಯ್ತು ಆಯ್ತು ಆಯ್ತು. ನಿಂದಿದು ಇದು ಕೊಡೋಕೆ ಹೇಳಿ, ಇದು ಲೈಸೆನ್ಸ್ ಇದು ಕೊಡೋಕೆ
ಲೈಸೆನ್ಸ್.
ಲೈಸೆನ್ಸ್ ಮನೇಲಿದೆ ಸರ್, ಇಲ್ಲಿ ಅಲ್ಲ,
ಯಾರು ಮೈನಲ್ಲಿ ಅಂತ ಇದು ಬದನೆಕಾಯಿ ಇಟ್ಕೊಳ್ಳೋದನ? ಇದು ಬಿಸ್ನೆಸ್ ಪಾರ್ಟ್ನರ್
ಲೈಸೆನ್ಸ್ ಏನೋ ಕೇಳ್ತಾರೆ ನೋಡಿ.
ಯಾವುದು ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಆದರೆ ಇಲ್ಲಿ ಹಾಕ್ಬೇಕಣ್ಣ ಅವನು.
ಗ್ರಾಮ ಪಂಚಾಯತ್.
ಇಲ್ಲಿ ಕೇಳೋ, ನಾನು ಒಬ್ಬ ಎಲೆಕ್ಟೆಡ್ ಮೆಂಬರ್ ತಿಳ್ಕೊ,
ಓಕೆ ಸರ್.
ಹೌದು.
ಅವನು ಗ್ರಾಮ ಪಂಚಾಯತಿ ಮೆಂಬರ್ ಇದ್ರದ್ದು ಹಾಕ್ಬೇಕ ಮಾರ್ರೆ. ನಾನು ಇಂಥದ್ರಲ್ಲಿ ತಗೊಂಡಿದ್ದೀನಿ ಅಂತ ಅವ್ನು ಹಾಕಬೇಕು.
ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಅಂತ ಹೇಳಿದ್ರು ಅವರು, ಅದೇನೋ ಲೈಸೆನ್ಸ್ ಇಂದ ಫೋಟೋ
ಲೈಸೆನ್ಸ್ ಕೊಡ್ಬೇಕಲ್ಲ. ಗ್ರಾಮ ಪಂಚಾಯತಿ ಬಿಲ್ಡಿಂಗಲ್ಲಿ ಇಂಥವ್ರಿಗೆ ಲೈಸೆನ್ಸ್ ಕೊಟ್ಟಿದ್ದೀವಿ ಅಂತ ಕೊಡ್ತಾರೆ ತಾನೆ, ಕೊಡ್ತಾರೆ ತಾನೆ.
ಕೊಡ್ತಾರಂತ.
ಇಲ್ಲಿ ಕೊಡ, ಅವನು ಹೇಳ್ತೀನಿ ನಾನು, ಅಲ್ಲಿ ಕೊಡ, ಫೋನ್ ಕೊಡ. ಸರ್ ಹಲೋ, ಏನು ಸರ್ ಇದು ನಿಮಗೆ ಜ ಇದು ಕೊಡತ್ತಿಗೆ ನಿಮಗೆ ಲೈಸೆನ್ಸ್ ಕೊಟ್ಟಿದ್ದೀವಿ ಅಂತ ಕೊಡಲ್ಲ ಗ್ರಾಮ ಪಂಚಾಯತಿಲಿ?
ಅವ್ರಿಗೆ ಕೊಡ್ತೀನಿ.
ಅದು ಏನೇ ಇರಲಿ, ವರ್ಷಕ್ಕೊಂದ್ಸರಿ ಈ ವರ್ಷದ ನಿಮ್ಮ ಹತ್ರ ಇರುತ್ತಾನೆ, ಈ ವರ್ಷದ ನಿಮ್ಮ ಹತ್ರ ಇರುತ್ತಾನೆ. ಇವನು ಇಷ್ಟು ಅಹಂಕಾರ ಮಾತಾಡ್ತೀನಿ ಅಲ್ಲ, ನಿಮ್ಮ ಹುಡುಗ ಇಷ್ಟು ಅಹಂಕಾರ ಮಾತಾಡ್ತಿದ್ದಾನೆ, ನಾನು ಕೇಳೇ ಕೇಳ್ತೀನಿ ತಾನೆ. ಯಾರು ನೀವು ಬರೋದು ಬೇಡ ಏನಿಲ್ಲ, ನನಗೆ ನಿಮ್ಮ ಲೈಸೆನ್ಸ್ ಕೊಡಿ, ನಾನು ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತೀನಿ ಗುರುವೆ, ಆಯ್ತಾ? ನಾಳೆ ಬೆಳಿಗ್ಗೆ ಬಂದು ಎಂತ ಮಾಡ್ತೀರಿ ಗುರುವೆ? ನೀನು ಲೈಸೆನ್ಸ್ ಇದರಲ್ಲಿ ಅಂಟಿಸ್ತೆ, ನೀನು ಅದು ಹೆಂಗೆ ವ್ಯಾಪಾರ ಮಾಡ್ತಿದ್ಯಾ ಬಿಡು, ನಾನು ನೋಡ್ತೀನಿ ಅದು ಏನು ಮಾಡ್ಬೇಕಂತ ನನಗೆ ಗೊತ್ತಿದೆ. ಹಾಂ, ಅಲ್ಲ ನಿಂದು ಲೈಸೆನ್ಸ್ ಕೊಡು ಗುರುವೆ. ಇಲ್ಲಿ ಕೇಳು ನೀ, ಹಾಂ ಇಲ್ಲಿ ಕೇಳು, ಅಲ್ಲೋ ಇಲ್ಲಿ ಕೇಳು, ಇದು ತಪ್ಪಾಗುತ್ತೆ ನಿಂದು. ನೀನು ಲೈಸೆನ್ಸ್ ಅಡಿಸ್ದೆ. ಇಲ್ಲಿ ಕೇಳು, ಇಲ್ಲಿ ಕೇಳು, ಇದು ನಿಂದು. ಇಲ್ಲಿ ಇದು ಇಲ್ಲಿ ಒಂದು ವಿಷಯ ಕೇಳು ನಾನು ಗುರುವೆ, ಗುರುವೆ ಒಂದು ನಿಮಿಷ, ನಾನು ನನ್ನ ಫೋನಲ್ಲಿ ನಿಮ್ಮ ನಂಬರ್ ತಗೊಂಡು ಫೋನ್ ಮಾಡ್ತೀನಿ, ಯಾಕಂದರೆ ಇದರಲ್ಲಿ ರೆಕಾರ್ಡ್ ಆಗ್ತಿಲ್ಲ, ನಿಮ್ಮ ಮಾತನ್ನು ನಾನು ರೆಕಾರ್ಡ್ ಮಾಡಬೇಕು. ಅದಕ್ಕೋಸ್ಕರ ನಾನು ನಿಮಗೆ ದಮ್ಮು ತಾಕತ್ತು ಅನ್ನೋದಿದ್ದರೆ ನಾನೀಗ ನಿಮ್ಮ ಮೊಬೈಲ್, ನನ್ನ ಮೊಬೈಲ್ ನಿಮಗೆ ಫೋನ್ ಮಾಡ್ತೀನಿ, ಅದರಲ್ಲಿ ಮಾತಾಡಿ ಆಯಿತಾ? ಓಕೆ ತಗೋ, ಇದನ್ನು ಕಟ್ ಮಾಡೋ, ಅವ್ರ ನಂಬರ್ನೇ ಇಲ್ಲ ನಾನು ಅದನ್ನು ನಾನು ಮಾಡ್ತೀನಿ.
ಕೊಪ್ಪಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ತಹಶೀಲ್ದಾರ್ಗೆ ಹೋಗ್ಬೇಕು, ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಷನ್ ಆಗುತ್ತೆ, ಅವ್ರು ಮಾಡಬೇಕು, ಇವ್ರು ಮಾಡಬೇಕು. ಹೇಳಿದೆ ಅಷ್ಟೆಲ್ಲ ಫಾಲೋ ಅಪ್ ಮಾಡೋಕ್ಕಾಗಲ್ಲ ನನಗೆ. ಅದಕ್ಕೆ ಅವರು ಅಶೋಕ್ ಅಂತ ಒಬ್ಬರು ಟಿಂಬರ್ ಟ್ರೇಡರ್ ಇದ್ದಾರೆ, ಅವ್ರು ಮಾಡ್ಕೋತಾರೆ, ನೀವು ಸೈನ್ ಹಾಕೊಟ್ಬಿಡಿ ಅಂದರೆ ನಿಮಗೆ ಸ್ವಲ್ಪ ರೇಟ್ ಕಡಿಮೆ ಸಿಗುತ್ತೆ, ಮಾಡ್ಕೊಂಡು. ಆಯ್ತು ಸರ್.
ಛತ್ರಿ ಕೊಡಪ್ಪ ಒಂಚೂರು. ಪುಟ್ಟ, ಯಾವತ್ತು ಕಸ್ಟಮರ್ಗೆ ಜೋರಾಗಿ ಮಾತಾಡಬಾರ್ದು.